ಇವತ್ತವರೆಗೂ ಯಾರು ಫ್ಯಾಕ್ಟ್ರಿಗಳು ಯಾರೂ ತೋರಿಸಿಲ್ಲ. ಮ್ಯಾನುಫ್ಯಾಕ್ಚರ್ ಮಾಡೋದಂದ್ರೆ ಕರ್ನಾಟಕದಲ್ಲಿ ನಾವು ಒಬ್ಬರೇ. ಕುರಿ ಮತ್ತು ಮೇಕೆಗಳು ಸಾಕೋದಕ್ಕೋಸ್ಕರ ಮ್ಯಾಟ್ಗಳು ತಯಾರು ಮಾಡ್ತಾ ಇದೀವಿ. ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಿಕ್ಕಲ್ಲ ಮತ್ತು ವರ್ಲ್ಡಲ್ಲಿ ಎಲ್ಲೂ ಸಿಕ್ಕಲ್ಲ. ಎರಡು ಐಟಮ್ ಹೊಸ್ದಾಗಿ ಮಾಡಿದೀವಿ. ಯಾವ ಕಲರ್ ಬೇಕು ಕಸ್ಟಮರ್ ಯಾವ್ದು ಕೇಳ್ತಾರೆ ಅದನ್ನ ಮಾಡ್ಕೊಡ್ತೀವಿ. ಬೇರೆ ಏನು ಮಾಡ್ತಾರೆ ಅಂದರೆ ನೈಸ್ ಬರಲಿ ಅಂತ ಅಂದ್ಬಿಟ್ಟು ಮೆಟೀರಿಯಲ್ ಬೇರೆ ಬೇರೆ ಹಾಕ್ತಾರೆ. ಇದು ಮಿಷನ್ ಬಂದ್ಬಿಟ್ಟು ಏಯ್ಟಿ ಫೈವ್ ಎಮ್ ಎಮ್ ತಯಾರು ಮಾಡೋದು. ನಾವು ಮೂರು ಜನ ನಿಂತಿದ್ದೀವಿ, ಒಂದೇ ಮ್ಯಾಟ್ ಮೇಲೆ ನಿಂತಿದ್ದೀವಿ ನೋಡಿ. ನೋಡಿ sir, forty five M M ಏನಾಗಿಲ್ಲ ಇದುವರೆಗಾಗಿ. ಐವತ್ತೈದು ಎಮ್ ಎಮ್ ಅಂತ ಬರುತ್ತೆ ನೋಡಿ ಸರ್, ಏನಾಗಿಲ್ಲ. ಬೇರೆ ಕಡೆದೆಲ್ಲ ಹಿಂಗೆ ಉಬ್ಳಾಡುತ್ತೆ, ಯಾವುದೇ ರೀತಿ ಬೆಂಡು ಆಗಲ್ಲ, ಏನಾಗಲ್ಲ. ನಿಮ್ಮ ಮುಂದೆ ಹತ್ತಿ ತುಂಡು ತೋರಿಸ್ತೀನಿ ನೋಡಿ ಬೇಕಾದ್ರೆ. ಎಲ್ಲ ಕಲರ್ಲು ಐದೈದು ಸಾವಿರ ಸ್ಟಾಕ್ ಇರುತ್ತೆ ಸರ್. ಹೋಲ್ಸೇಲ್ ರೇಟಲ್ಲಿ ನಾವು ಮಾಡ್ಕೊಡ್ತೀವಿ ಸರ್. ನಮ್ಮ ಫ್ಯಾಕ್ಟ್ರಿ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರದಲ್ಲಿದೆ, ವಾಮನ್ ಇಂಡಸ್ಟ್ರೀಸ್ ಅಂತ ಹೇಳಿ ಫ್ಯಾಕ್ಟ್ರಿ ಹೆಸರು. ನಮ್ಮಲ್ಲಿ ಕುರಿ ಮತ್ತು ಮೇಕೆಗಳು ಸಾಕೋದಕ್ಕೋಸ್ಕರ ಮ್ಯಾಟ್ಗಳು ತಯಾರು ಮಾಡ್ತಾ ಇದೀವಿ. ಇಲ್ಲಿ ನೋಡಿ, ಇದು ಒಂದು ಅಡಿಗೆ ಎರಡು ಅಡಿ ಅಂತ. ಇದು ನೋಡಿ ಸರ್, ಫಾರ್ಟಿ ಎಮ್ ಎಮ್ ಥಿಕ್ನೆಸ್ಸಲ್ಲಿ ಮಾಡ್ತಾ ಇದೀವಿ. ಬಂದು ನಿಮ್ಮ ಮುಂದೆನೇ ಚೆಕ್ ಮಾಡಿ ನಾವು ಕೊಡ್ತೀವಿ ಬೇಕಾದ್ರೆ ರೈತರುಗಳಿಗೆಲ್ಲ. ನೋಡಿ, ಇದು ಒಂದು ಅಡಿಗೆ ಎರಡು ಅಡಿ, ಇದು ಒಂದು ಕಾಲ್ಗೆ ಎರಡು ಅಡಿ, ಒಂದು ಕಾಲು ಎರಡು ಅಡಿ. ಇದು ನೋಡಿ, ಇದನ್ನು ಫಾರ್ಟಿ ಎಮ್ ಎಮ್ ಥಿಕ್ನೆಸ್ ಬರುತ್ತೆ. ಚಿಕ್ಕ ಚಿಕ್ಕ ಐಟಮ್ಗಳೆಲ್ಲ ಫಾರ್ಟಿ ಎಮ್ ಎಮ್ ಥಿಕ್ನೆಸ್ಸಲ್ಲಿ ಮಾಡ್ತೀವಿ. ಒಂದೂವರೆಗೆ ಎರಡು ಅಡಿ ಇದೆ, ಇದು ಫಾರ್ಟಿ ಎಮ್ ಎಮ್ ಥಿಕ್ನೆಸ್ಸಲ್ಲಿ ಬರುತ್ತೆ. ನೋಡಿ ಸರ್, ಇದು ಫಾರ್ಟಿ ಫೈವ್ ಎಮ್ ಎಮ್ ಅಂತ, ಎರಡು ಅಡಿಗೆ ಎರಡು ಅಡಿ ಇದೆ. ಇನ್ನೊಂದು ಬಂದ್ಬಿಟ್ಟು ಇದು ಫಿಫ್ಟಿ ಫೈವ್ ಎಮ್ ಎಮ್ ಅಂತ, ಎರಡು ಅಡಿಗೆ ಎರಡು ಅಡಿ. ನಮ್ಮಲ್ಲಿ ತಯಾರು ಮಾಡೋಕ್ಕಂಥ ಎಲ್ಲ ಐಟಮ್ಗಳು ಚೆನ್ನಾಗಿರುತ್ತೆ. ಇದು ನೋಡಿ ಸೆವೆಂಟಿ ಎಮ್ ಎಮ್, ಎರಡು ಅಡಿಗೆ ಎರಡು ಅಡಿ. ಇವಾಗ ಮಾಡಿದ್ದೀವಿ ನೋಡಿ sir, seventy five M M ಅಂತ. ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಿಕ್ಕಲ್ಲ ಮತ್ತು ವರ್ಲ್ಡಲ್ಲಿ ಎಲ್ಲೂ ಸಿಕ್ಕಲ್ಲ, ವರ್ಲ್ಡಲ್ಲೇ ಸಿಕ್ಕಲ್ಲ. ಈಗ ಎರಡು ಐಟಮ್ ಹೊಸ್ದಾಗಿ ಮಾಡಿದ್ದೀವಿ. ಇಲ್ಲಿ ನೋಡಿ ಸರ್, ಹುಡಿಕೊಂಡು ಬರ್ಬೇಕು ಜನಗಳು, ಆ ಥರ ಐಟಮ್ಗಳಿದೆ, ಆ ಥರ ಥಿಕ್ನೆಸ್ಸಲ್ಲಿದೆ. ನೋಡಿ sir, seventy five M M ಇದೆ ಥಿಕ್ನೆಸ್. ನೋಡಿ ಸರ್, ಈ ಥರ ಇದೆ. ಬಂದು ಚೆಕ್ ಮಾಡಿಬಿಟ್ಟು ತಗೊಂಡು ಹೋಗ್ಬೋದು ಬೇಕಾದ್ರೆ ನೀವು ಡೈರೆಕ್ಟಾಗಿ. ಜನಗಳು ಇನ್ನೂ ಥಿಕ್ನೆಸ್ ಬೇಕು ಅಂತ ಕೇಳ್ತಾ ಇದ್ರು, ಅದಕ್ಕೋಸ್ಕರ ಇನ್ನೂ ಹೊಸ್ದಾಗಿ ಹೋಗಿದ್ದು ನಾನು ತಯಾರು ಮಾಡಿದ್ದೀವಿ ಸರ್. ಇನ್ನೊಂದು ಇನ್ನೊಂದು ಐಟಮ್ ಇದೆ ನೋಡಿ ಸರ್, ತೋರಿಸ್ತೀನಿ. ಇದು ನೋಡಿ ಸರ್, ಇಡೀ ವರ್ಲ್ಡಲ್ಲೇ ಎಲ್ಲೂ ಮಾಡಿಲ್ಲ, ಏಯ್ಟಿ ಫೈವ್ ಎಮ್ ಎಮ್ ಅಂತ. ನೋಡಿ ಸರ್, ಈ ಥರ ಏಯ್ಟಿ ಫೈವ್ ಎಮ್ ಎಮ್ಮು. ನೋಡಿ ಸರ್, ಕಮ್ಮಿ ಅಂದರೂ ಒಂಬೈನೂರು ಕೆ ಜಿ ನಿಲ್ತ್ಕೋಬೋದು ಸರ್. ಹಸುಗಳು ಸಹಿತ ನಿಲ್ಸ್ಕೊಂಡು ತಯಾರು ಇದು ರೆಡಿ ಚೆಕ್ ಮಾಡಿದ್ದೀವಿ, ಮುರಿದೋಗಿಲ್ಲ. ಇದು ವೆಯ್ಟ್ ಬಂದ್ಬಿಟ್ಟು ಮೂರುವರೆ ಕೆ ಜಿ ವೆಯ್ಟ್ ಬರುತ್ತೆ. ವೆಯ್ಟೇನೆ ಮೂರುವರೆ ಕೆ ಜಿ ಬರುತ್ತೆ ಇದು. Red, green, blue, grey regular ಇರುತ್ತೆ ಸರ್ ನಮ್ಮ ಹತ್ರ. ಯಾವ ಕಲರ್ ಬೇಕು ಕಸ್ಟಮರ್ ಯಾವ್ದು ಕೇಳ್ತಾರೆ ಅದನ್ನ ಮಾಡ್ಕೊಡ್ತೀವಿ. ನಮ್ಮ ಹತ್ರ ಇದ್ದ ರೆಡಿ ಇದ್ದೇ ಇರುತ್ತೆ ಸರ್ ಐಟಮ್ಗಳೆಲ್ಲ. ಅವ್ರು ಎರಡು ಪೀಸ್ ತಗೊಂಡು ಕೊಡ್ತೀವಿ, ಸಾವಿರ ಪೀಸ್ ಕೊಟ್ಟರು ಕೇಳಿದ್ರು ನಾವು ಕೊಡ್ತೀವಿ ಸರ್. ಸ್ಟಾಕ್ ಇರುತ್ತೆ ಮತ್ತು ಹೋಗ್ತಾ ಇರುತ್ತೆ ಸರ್. ಡೈಲಿ ಸ್ಟಾಕ್ ಅಂತೂ ಉಳ್ಕೊಳ್ಳಲ್ಲ, ಡೈಲಿ ಹೋಗ್ತಾ ಇರ್ತದೆ. ನೋಡಿ, ನಿಮ್ಮ ಮುಂದೆ ಲೋಡ್ ಮಾಡ್ತಾ ಇದ್ದೀವಿ. ಹಾಂ, ಲೋಡ್ ಆಗ್ತಾ ಇದೆ ಸರ್.
నేను ఈ లోడు నాకే పోతుంది. ఇది పదిహేను వందలు తీసుకుంటున్నాము. మేము పులివెందుల నుంచి వచ్చినాము. క్వాలిటీ బాగుంది. ఎలివేటెడ్ షెడ్కు బాగా మంచి క్వాలిటీతో బాగుంది. కోయంబత్తూరు దగ్గర నేను యూట్యూబ్లో కాల్ చేసిన, అక్కడికి ఇక్కడికి రేటు కూడా డిఫరెన్స్ ఉంది. రేటు డిఫరెన్స్ ఉంది, క్వాలిటీ కూడా తేడా ఉంది. కోయంబత్తూరు నుంచి తెచ్చిన షెడ్లోటి నేను చూసిన, మా పులివెందుల దగ్గర పల్లెలో వేసినారు, అక్కడ పోయి నేను విజిట్ చేసిన, దానికి దీనికి తేడా ఉంది. క్వాలిటీ బాగుంది. వీళ్ళు కూడా టూ ఇయర్స్ వారంటీ ఇస్తారు, పీస్ టు పీసు.
ఆ, మొత్తానికి మంచిగా ఉంది. రైతు మిత్రులు ఎవరైనా కూడా వచ్చి ఇక్కడ విజిట్ చేసి ఆ, మాట్లాడుకొని ఇవి తీసుకుపోయి వేసుకోవడం మంచిగా ఉంటుంది.
ಇನ್ನೂ ಎರಡು ಗಾಡಿ ಬರೋದಿದೆ ಇವಾಗ ಈಗ ಪ್ರೆಸೆಂಟಾಗಿ. ಫುಡ್ ಟೈಮ್ ಅಂದ್ಬಿಟ್ಟು ಆ ಕಡೆ ಸೈಡಲ್ಲಿ ನಿಲ್ಲಿಸಿದ್ದಾರೆ ಗಾಡಿಗಳು. ನೋಡಿ, ಯಾವುದೇ ಕಾರಣಕ್ಕೂ ಜಾರಲ್ಲ ಇವು.
ಓಕೆ
ಅದರಿಂದ ಬೇರೆ ಏನು ಮಾಡ್ತಾರೆ ಅಂದರೆ ನೈಸ್ ಬರಲಿ ಅಂತ ಅಂದ್ಬಿಟ್ಟು ಮೆಟೀರಿಯಲ್ ಬೇರೆ ಬೇರೆ ಹಾಕ್ತಾರೆ. ಪಿ ಪಿ ಮೆಟೀರಿಯಲ್ ಏನೇನು ಬರುತ್ತೆ ನೈಸ್ ಬರೋದಕ್ಕೆ, ಅದನ್ನು ಹಾಕೋದ್ರಿಂದ ಆವಾಗ ಜಾರುತ್ತೆ, ಅವು ಕಾಲು ಪಾಲು ಮುರ್ಕೊಳ್ತವೆ. ಈ ಹೋಲ್ಸ್ ಏನಿರುತ್ತೆ ಎಲ್ಲ ಮ್ಯಾಟ್ಗಳಲ್ಲೂ ಒಂದೇ ಸೈಜ್ ಇರುತ್ತೆ. ಇವತ್ತವರೆಗೂ ಯಾರು ಮಿ ಫ್ಯಾಕ್ಟ್ರಿಗಳು ಯಾರೂ ತೋರಿಸಿಲ್ಲ. ಸುಮ್ಮನೆ ಎಲ್ಲ ಒಂದು ವಿಡಿಯೋ ಮಾಡ್ಕೊಂಬಂದ್ಬಿಟ್ಟು ನೀವು ಅವ್ರ ಹತ್ರ ಚೆಕ್ ಮಾಡೋಕ್ಕೆ ಅಂತೆಲ್ಲ ಹೋಗಿ ವಿಡಿಯೋ ನೋಡ್ಕೊಂಡು ಹೋಗಿ ಅಂಗಡಿ ರೂಮ್ ತೋರಿಸ್ತಾರೆ ಹೊರತು ಮಿಷನ್ ಯಾವುದು ತೋರಿಸಲ್ಲ. ಅವ್ರ ಹತ್ರ ಮಿಷನ್ಗಳೇ ಇರಲ್ಲ. ಮ್ಯಾನುಫ್ಯಾಕ್ಚರ್ ಮಾಡೋದಂದ್ರೆ ಕರ್ನಾಟಕದಲ್ಲಿ ನಾವು ಒಬ್ಬರೇ. ಎಲ್ಲ ಸೈಜು ಸರ್ ನಮ್ಮಲ್ಲಿ ಒಂಬತ್ತು ಮಿಷನಲ್ಲಿ ಪ್ರೊಡಕ್ಷನ್ ಆಗುತ್ತೆ. ಮತ್ತು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಬೇರೆ ಕಡೆ ಎಲ್ಲ ತಂದ್ಬಿಟ್ಟು ನಮ್ಮದು ನಮ್ಮ ಹತ್ರನೂ ಇದೆ ನೋಡಿ, ಸೆವೆಂಟಿ ಎಮ್ ಎಮ್ಮು ಎಲ್ಲ ಥರನೂ ಹೇಳ್ತಾರೆ. ಸೆವೆಂಟಿ ಫೈವ್ ಏಯ್ಟಿ ಫೈವ್ ಯಾರ ಹತ್ರ ಇಲ್ಲ, ಸೆವೆಂಟಿ ಎಮ್ ಎಮ್ ಒಂದು ಬೇರೆ ಕಡೆಯಿಂದ ತಂದು ಮಾರ್ತಾರೆ. ಇಲ್ಲಿ ನೋಡಿ ನಾವು ನಮ್ಮದು ಸೆವೆಂಟಿ ಎಮ್ ಎಮ್ ಕಮ್ಮಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಅದು ಮೂರು ತಿಂಗಳೊಳಗಡೆ ಮುರಿದೋಗುತ್ತೆ. ಅದಕ್ಕೋಸ್ಕರ ಜನ ಬಂದ್ಬಿಟ್ಟು ಚೆಕ್ ಮಾಡ್ಕೊಂಡು ಡೈರೆಕ್ಟಾಗಿ ಬಂದು ಫ್ಯಾಕ್ಟ್ರಿನಲ್ಲೇ ಬಂದು ನೋಡ್ಬಿಟ್ಟು ತಗೊಂಡು ಹೋಗ್ಬೋದು ಸರ್. ನೋಡಿ ಸರ್, ನಮ್ಮ ಫ್ಯಾಕ್ಟ್ರಿನ ತಯಾರು ಮಾಡೋದೆಲ್ಲ ತೋರಿಸ್ತೀನಿ. ಇದು ಮಿಷನ್ ಬಂದ್ಬಿಟ್ಟು ಏಯ್ಟಿ ಫೈವ್ ಎಮ್ ಎಮ್ ತಯಾರು ಮಾಡೋದು, ಏಯ್ಟಿ ಫೈವ್ ಎಮ್ ಎಮ್ ಅಂತ. ನೋಡಿ ಸರ್, ಎರಡು ಅಡಿಗೆ ಎರಡು ಅಡಿ ಬರುತ್ತೆ, ಏಯ್ಟಿ ಫೈವ್ ಎಮ್ ಎಮ್ ಅಂತ. ಇವಾಗ ಬರ್ತಾ ಇದೆ ನೋಡಿ ಸರ್, ಪೀಸ್ ಬರುತ್ತೆ ಇವಾಗ. ಇದೆಲ್ಲ ತಯಾರು eighty five M M ready ಮಾಡಿ ಇಟ್ಟಿರೋದು. ಈಗ ನೋಡಿ ಸರ್, ಪೀಸ್ ಬರುತ್ತೆ ನೋಡಿ ಸರ್, ಈ ಥರ ತಯಾರಾಗಿ ಡೈ ಬರ್ತಾ ಇರೋದು.
ಈ ಥರ ತಯಾರಾಗಿ ಬರ್ತಾ ಇರುತ್ತೆ. ಸೊ ಬಿಸಿ ಸುಡಲ್ಲ ಸರ್ ಅದು?
ಇಲ್ಲ ಸರ್, ಡೈಲಿ ಕೂಲಿಂಗ್ ಎಲ್ಲ ಕೊಟ್ಟಿರ್ತೀವಿ, ಸುಡಲ್ಲ. ಇಲ್ಲಿ ರನ್ನರ್ ಮಾತ್ರ ಕಟ್ ಮಾಡೋದು ಅಷ್ಟೇ, ಏನು ಕ್ಲೀನಿಂಗ್ ಇರಲ್ಲ. ನೋಡಿ sir, fifty five M ಅಂತ ತಯಾರು ಮಾಡೋದು ಮಿಷನ್ ಇದು.
ಓಕೆ,
ಇದು ನೋಡಿ ಸರ್, ಇದನ್ನು ಎರಡು ಅಡಿಗೆ ಎರಡು ಅಡಿ ಬರುತ್ತೆ ನೋಡಿ ಸರ್.
ಕಲರ್ ಬೇರೆ ಚೇಂಜ್ ಅಷ್ಟೇ.
ಕಲರ್ ಯಾವ ಕಲರ್ ಬೇಕಾದ್ರೂ ನಾಲ್ಕು ಕಲರ್ ಹೊಡಿತಾ ಇರ್ತೀವಿ.
ಓಕೆ
ಕಸ್ಟಮರ್ ಯಾವ ಕಲರ್ ಬೇಕು ಅಂದ್ರೆ ಅದಕ್ಕೋಸ್ಕರ ಕಲರ್ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಇದು ನೋಡಿ, ಇದು ಫಿಫ್ಟಿ ಫೈವ್ ಅಂತ ನೋಡಿ, ರೆಡ್ ಕಲರ್ ಓಡ್ತಾ ಇದೆ ನೋಡಿ ಸರ್. ರೆಡ್ ಕಲರ್ ಎರಡು ಅಡಿಗೆ ಎರಡು ಅಡಿ ನೋಡಿ ಸರ್.
ಓಕೆ,
ಎಲ್ಲ ಒಳ್ಳೆ ಥಿಕ್ನೆಸ್ಸಲ್ಲಿ ಇರ್ತವೆ ಎಲ್ಲ ರಿಬ್ಗಳೆಲ್ಲ ನೋಡಿ ಸರ್. ಇವಾಗ ಇವಾಗ ಓಪನ್ ಆಗ ಸರ್.
ಫ್ಯಾಕ್ಟ್ರಿಗೆ ಬಂದರೆ ಸರ್ ನೋಡೋಕ್ಕೆ ಅವ್ರು ಇಲ್ಲಿ ಖುದ್ದು ನೋಡಿ ತಗೊಂಡೋಗ್ಬೋದು.
ಹಾಂ ಸರ್, ಹಾಂ ಕಸ್ಟಮರ್ ಡೈರೆಕ್ಟ್ ಬಂತು. ನಾವು ಎನಿ ಯಾವ ಫ್ಯಾಕ್ಟ್ರಿನಲ್ಲೂ ಬಿಡಲ್ಲ ಸರ್ ಒಳಗಡೆ ಕಸ್ಟಮರ್ಗಳನ್ನ. ನಾವು ಅವ್ರು ಬಂದು ಯಾವ ಥರ ಬರುತ್ತೆ ಅಂತ ಎಲ್ಲ ತೋರಿಸ್ಬಿಟ್ಟು ಅವ್ರಿಗೆ ಯಾವ ಯಾವ ಪೀಸ್ ಬೇಕು ಸೆಲೆಕ್ಟ್ ಮಾಡ್ತಾರೆ, ಅದನ್ನು ಕೊಡ್ತೀವಿ ಸರ್ ನಾವು. ಒಂದು ಮ್ಯಾಟ್ ಮೇಲೆ ನೋಡಿ ಸರ್, ನಾವು ಇಬ್ಬರು ನಿಂತ್ಕೊಳ್ತೀವಿ.
ಇನ್ನು ಮೂವರು ಬನ್ನಿ.
ಇನ್ನೂ ಬರಪ್ಪ ನೋಡಿ ಸರ್, ಕುರಿ ವೆಯ್ಟ್ ಇಷ್ಟು ಬರಲ್ಲ, ನಾವು ಮೂರು ಜನ ನಿಂತಿದ್ದೀವಿ, ಒಂದೇ ಮ್ಯಾಟ್ ಮೇಲೆ ನಿಂತಿದ್ದೀವಿ ನೋಡಿ. ನೋಡಿ ಸರ್,
ಓಕೆ, ಜಂಪ್ ಮಾಡಿ ಸರ್, ಕಟ್ಟಾಗಲ್ಲ.
ಹಿಂಗೆ ಕಟ್ಟಾಗಲ್ಲ ಯಾವುದೇ ಕಾರಣಕ್ಕೂ, ಯಾವುದೇ ಪೀಸು ಕಟ್ಟಲ್ಲ. ಕಟ್ಟಾಯಿತು ಅಂದರೆ ಇಮಿಡಿಯೇಟ್ ರಿಪ್ಲೇಸ್ಮೆಂಟ್ ಮಾಡಿಕೊಡ್ತೀವಿ ನಾವು ಸರ್. ನಮ್ಮಲ್ಲಿ ನೋಡಿ ಇಲ್ಲೆಲ್ಲ ಹತ್ತಿ ಎಲ್ಲ ತುಣಿದು ತೋರಿಸ್ತೀವಿ. ಬೇರೆ ಕಲರ್ ಯಾರೂ ಆ ಥರ ಸ್ಟ್ಯಾಂಡೇ ಮಾಡಿರಲ್ಲ, ಅದರಿಂದ ತೋರಿಸೋದು ಇಲ್ಲ.
ಓಕೆ
ನಾನು ಹೇಳಿದ್ನಲ್ಲ ಮೊದಲೇ ಹೇಳ್ದಂಗೆ, ಮಿಷನು ಎಲ್ಲೋ ಯಾರೋ ಮಾಡಿರೋ ವಿಡಿಯೋನ ಅದರಲ್ಲಿ ಫೋಟೋ ಹೊಡ್ಕೊಂಡು ಅದನ್ನು ವಿಡಿಯೋ ಮಾಡ್ಕೊಂಡು ನಿಮಗೆಲ್ಲ ತೋರಿಸ್ತಾರೆ. ಯಾರು ಮ್ಯಾನುಫ್ಯಾಕ್ಚರ್ ಮಾಡೋರೇ ಇಲ್ಲ ಅಲ್ಲಿ. ಸುಮ್ಮನೆ ಎಲ್ಲಿಂದೆಲ್ಲ ತಂದ್ಬಿಟ್ಟು ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ಜನಕ್ಕೆ ಇದು ಮಾಡ್ತಾ ಇದ್ದಾರೆ ಸರ್. ಸರ್ ಇದು ನೋಡಿ ಸರ್, ಗಾಡಿ ಫುಲ್ ಆಗಿದೆ.
ಓಕೆ,
ಈ ಗಾಡಿ ಟೈರ್ಗೆ ಈ ಮ್ಯಾಟ್ ಕೊಡ್ ಮ್ಯಾಟ್ ಕೊಟ್ಬಿಟ್ಟು ತೋರಿಸ್ತೀನಿ ನೋಡಿ sir. Forty five M M ನೋಡಿ ಸರ್,
ತೋರಿಸಿ ಸರ್.
ನೋಡಿ sir, forty five M M.
Okay
ಇವಾಗ ನೋಡಿ ಸರ್, ವೀಲ್ ಕೊಡ್ತಾ ಇದ್ದೀನಿ ನೋಡಿ ಸರ್. ಹಿಂಗೆ ನಿಂತಿದೆ ನೋಡಿ ಸರ್ ಗಾಡಿ, ಏನಾಗಿಲ್ಲ ಇದುವರೆಗೆ ನೋಡಿ ಸರ್,
ಓಕೆ, ಎಲ್ಲಿ ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗಿಲ್ಲ.
ಎಲ್ಲೂ ಆಗಿಲ್ಲ ಸರ್. ನೋಡಿ ಫಾರ್ಟಿ ಫೈವ್ ಎಮ್ ಎಮ್ ಅಲ್ಲೇ ಡ್ಯಾಮೇಜ್ ಆಗಿಲ್ಲ. ಇನ್ನೊಂದು ಇನ್ನೊಂದು ತೋರಿಸ್ತೀನಿ ನೋಡಿ ಸರ್.
ಇದೆ.
ಸರ್ ಇದು ನೋಡಿ ಸರ್, ಎರಡಡಿಗೆ ಎರಡಡಿ ಫಿಫ್ಟಿ ಫೈವ್ ಎಮ್ ಎಮ್ ಅಂತ, ಐವತ್ತೈದು ಎಮ್ ಎಮ್ ಅಂತ ಬರುತ್ತೆ.
ಓಕೆ, ಹ್ಞೂ ಹ್ಞೂ ಐವತ್ತೈದು ಎಮ್ ಎಮ್ಮು.
ಹೌದೌದು,
ಹ್ಞೂ ಓಕೆ
ಹಾಂ ನಿಲ್ಲಿಸಿ ನೋಡಿ ಸರ್, ಏನಾಗಿಲ್ಲ ಇದನ್ನು ನೋಡಿ ಸರ್.
ಓಕೆ, ಎಲ್ಲೂ ಒಂದು ಸ್ವಲ್ಪ ಡ್ಯಾಮೇಜ್.
ಯಾವ ಡ್ಯಾಮೇಜ್ ಯಾವುದು ಡ್ಯಾಮೇಜ್ ಆಗಿಲ್ಲ ನೋಡಿ ಸರ್. ಇದು ನೋಡಿ ಸರ್, ಎರಡಕ್ಕೆ ಎರಡು ಸೆವೆಂಟಿ ಎಮ್ ಎಮ್ ಅಂತ
ಹ್ಞೂ
ನೋಡಿ ಸರ್. ಇದನ್ನು ಗಾಡಿ ಕೊಡ್ತಾ ಇದ್ದೀನಿ ವೀಲಲ್ಲಿ. ಇದು ನೋಡಿ ಸರ್, ಆಚೆ ಹೋಗಿ ಕೇಳು ನೋಡಿ ಸರ್, ಏನಾಗಿಲ್ಲ ಗಾಡಿ ವೀಲಲ್ಲಿ ಕೊಟ್ಟರು ಏನಾಗಿಲ್ಲ ನೋಡಿ ಸರ್. ನೋಡಿ ಸರ್, ಇದು seventy five M M.
Okay, seventy five M M ಇದೆ.
ಹೌದು, ಎರಡಡಿ ಎರಡಡಿ.
ಸೊ ಹ್ಞೂ
ಇದನ್ನು ಟೆಂಪೋ ತೋರಿಸ್ತೀನಿ ನೋಡಿ ಸರ್. ಡ್ರೈವರ್ ಅವರೇನಪ್ಪ ನೋಡಿ ಸರ್, ಏನಾಗಿಲ್ಲ.
ಓಕೆ, ಇದು ಎಷ್ಟು ಎಮ್ ಎಮ್ ಸರ್ ಇದು?
Eighty five M M sir, highest quality sir ಇದು.
ಎಷ್ಟ ಇದು ಕ್ವಾಲಿಟಿ ಹೈಯೆಸ್ಟ್?
ನೋಡಿ ಸರ್, ಇವಾಗ ಇದನ್ನು ವೀಲಿಗೆ ತೋರಿಸ್ತಾ ಇದ್ದೀನಿ, ಏನಾಗಿದೆ ನೋಡಿ ಸರ್. ಸರ್ ನಮ್ಮಲ್ಲಿ ಕುರಿ ಮೇವು ತಿನ್ನೋದಕ್ಕೋಸ್ಕರ ಈ ಫೀಡರ್ಗಳು ಅಂತ ತಯಾರು ಮಾಡ್ತಾ ಇದ್ದೀವಿ. ಗ್ರೀನ್ ಕಲರ್ ಸಿಕ್ಕುತ್ತೆ, ರೆಡ್ ಕಲರ್ ಸಿಕ್ಕುತ್ತೆ, ಬ್ಲೂ ಕಲರ್ ಸಿಕ್ಕುತ್ತೆ, ಯೆಲ್ಲೋ ಕಲರ್ ಸಿಕ್ಕುತ್ತೆ ಸರ್.
ಓಕೆ, ಏನು ಸೈಜಲ್ಲಿ ಸಿಗುತ್ತೆ?
ಒಂದು ಅಡಿಗೆ ನಾಲ್ಕು ಅಡಿ.
ಒಂದು ಅಡಿ ನಾಲ್ಕು ಅಡಿ.
ಹಾಂ, ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋದು. ಬೇರೆ ಕಡೆದೆಲ್ಲ ಹಿಂಗೆ ಉಬ್ಳಾಡುತ್ತೆ. ಇದು ನೋಡಿ, ನಮ್ಮದು ಸೇಕೆ ಆಗಲ್ಲ. ಮತ್ತು ಕೆಳಗಡೆಯಿಂದ ನೋಡಿ ಆಂಗಲ್ ಕೂತ್ಕೊಳ್ಳೋಕ್ಕೆ ಎಲ್ಲಿ ರಿಬ್ಗಳೆಲ್ಲ ಕೊಟ್ಟಿದ್ದೀವಿ.
ಓಕೆ, ಒಳ್ಳೆ ಕ್ವಾಲಿಟಿಲಿ ತಯಾರಾಗುತ್ತೆ.
ಇದು ನೋಡಿ ಸರ್, ಒಳ್ಳೆ ಕ್ವಾಲಿಟಿ ಇದೆ ಸರ್.
ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಾ?
ಸರ್ ಲೈಫ್ ಟೈಮ್ ಇದು ಇರುತ್ತೆ ಸರ್, ಯಾವುದೇ ಕಾರಣಕ್ಕೂ ಏನೂ ಆಗೋದಿಲ್ಲ ಇದಕ್ಕೆ. ಲೈಫ್ ಟೈಮ್ ಯಾವುದೇ ರೀತಿ ಬೆಂಡು ಆಗಲ್ಲ, ಏನಾಗಲ್ಲ.
ಯಾವುದೇ ರೀತಿ ಬೆಂಡ್ ಆಗಲ್ಲ, ಯಾವುದೇ ರೀತಿ.
ನಿಮ್ಮ ಮುಂದಿನ ಹತ್ತಿ ತುಳಿದು ತೋರಿಸ್ತೀನಿ ನೋಡಿ ಬೇಕಾದ್ರೆ ನೋಡಿ
ಓಕೆ, ನೀವು ಎಷ್ಟು ಕೆ ಜಿ ಇದ್ದೀರಾ?
ನಾನು ತೊಂಬತ್ನಾಲ್ಕು ಇದ್ದೀನಿ ನೋಡಿ, ಏನಾಗಿಲ್ಲ. ಡೈಲಿ ಒಂದು ಐನೂರು ಆರುನೂರು ಹೋಗ್ತಾ ಇರುತ್ತೆ. ನಮ್ಮಲ್ಲಿ ಮಿನಿಮಮ್ ಸ್ಟಾಕ್ ಅಂದ್ರೂ ಐದು ಸಾವಿರ ಮಿನಿಮಮ್, ಎಲ್ಲ ಕಲರ್ಲು ಐದೈದು ಸಾವಿರ ಸ್ಟಾಕ್ ಇರುತ್ತೆ ಸರ್. ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು, ಯಾವ ಕಲರ್ ಬೇಕಾದ್ರೂ ತಗೋಬೋದು ನೀವು. ವಿಡಿಯೋ ನೋಡಿ ಬುಕ್ ಮಾಡೋಕೆ ಮಾಡೋದು ಮಾಡ್ಬೋದು. ನಿಮ್ಮ ಪರಿಚಯಸ್ಥರು ಬೆಂಗಳೂರಲ್ಲಿ ಒಂದು ಫ್ಯಾಕ್ಟ್ರಿ ಇದೆ, ಮತ್ತು ಚಿಕ್ಕಬಳ್ಳಾಪುರದಲ್ಲೂ ಫ್ಯಾಕ್ಟ್ರಿ ಇದೆ. ನಿಮ್ಮ ಪರಿಚಯದವರು ಫ್ರೆಂಡ್ಗಳು ಯಾರಾದರೂ ಬಂದು ಹಿಂದೆ ನಾವು ಬೇರೆ ಕಡೆಯವರೆಲ್ಲ ಬಂದು ಜನಗಳು ಮೋಸ ಮಾಡೋದು ಜಾಸ್ತಿ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ನಿಮ್ಮಲ್ಲಿ ಬಂದ್ಬಿಟ್ಟು ಇಂತಿಂಥ ಕ್ವಾಲಿಟಿ ನೋಡಿಬಿಟ್ಟು ಇದೇ ಪೀಸ್ ಬೇಕು ಅಂತ ಅವ್ರು ಏನು ಪ್ಯಾಕ್ ಮಾಡಿ ತೋರಿಸಿದ್ರೆ ನಾವು ಪ್ಯಾಕ್ ಮಾಡಿ ಅವ್ರ ಮುಂದೆಗಡೆಯಿಂದಲೇ ನಿಮಗೆ ಕಳಿಸ್ಕೊಡ್ತೀವಿ ಸರ್.
ಕಸ್ಟಮರ್ ಏನೇನೆಲ್ಲ ಕೇಳ್ತಾರೆ ಸರ್ ಈ ಮ್ಯಾಟ್ ಬಗ್ಗೆ?
ಕಸ್ಟಮರ್ ಸರ್ ಯಾವ್ದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತಾರೆ ಫಸ್ಟು. ಆಮೇಲೆ ಇದು ಇದು ಇದಕ್ಕೆ ಏನು ರೇಟು, ಇದಕ್ಕೆ ಏನು ರೇಟು ಅಂತೆಲ್ಲ ಕೇಳ್ತಾರೆ. ಮತ್ತು ಅವ್ರು ಯಾವ ಸೈಜ್ಗೆ ಏನು ಇದು ಮಾಡ್ತಾರೆ ಅವ್ರ ಬಂಡವಾಳಕ್ಕೆ ತಕ್ಕಂತೆ ಅದು ನಾವು ಮ್ಯಾಟ್ ಕೊಡ್ಕೊಂಡು ಕೊಡ್ತೀವಿ ಸರ್. ಬಂದಂಥ ಕಸ್ಟಮರ್ಗೆ ಹೋಲ್ಸೇಲ್ ರೇಟಲ್ಲಿ ನಾವು ಮಾಡಿಕೊಡ್ತೀವಿ ಸರ್.